ಸ್ನೇಹಿತರೆ, ಇನ್ನೇನು ಮಳೆಗಾಲ ಮುಗಿದು ಚಳಿಗಾಲ ಪ್ರಾರಂಭವಾಗಿದೆ. ಹಳ್ಳಿಗಳಲ್ಲೆಲ್ಲ ಈ ರೀತಿಯಾಗಿ ಮಂಜು ಕವಿದ ವಾತಾವರಣವನ್ನು ನೋಡೋಕೆ ಖುಷಿ ಕೊಡುತ್ತೆ. ಮನೆಯಲ್ಲಿ ಯಾವುದೇ ತರಕಾರಿ ಇಲ್ಲದಿರುವಾಗ ಈ ರೀತಿಯಾಗಿ ಗಿಡದ ತುಂಬ ದಾಸವಾಳ ಹೂವುಗಳು ಇರುವಾಗ ಅಜ್ಜಿಯು ಮಾಡುವ ಸುಲಭವಾದ, ರುಚಿಕರವಾದ, ಆರೋಗ್ಯಕರವಾದ ಈ ದಾಸವಾಳ ಹೂವಿನ ಗೊಜ್ಜು ಅಥವಾ ಪಲ್ಯವನ್ನು ಮಾಡುವ ವಿಧಾನವು ನೆನಪಾಗಿ ಮಗಳ ಮನೆ ಪಡಾರ್ನಿಂದ ಈ ದಾಸವಾಳ ಮೊಗ್ಗುಗಳನ್ನು ಬೆಂಗಳೂರಿಗೆ ತಂದು ಮರುದಿನ ಅದರಿಂದ ಮಾಡಿದ ಅಡುಗೆಯನ್ನು ನಿಮ್ಮೊಡನೆ ಹಂಚಿಕೊಳ್ತಾ ಇದ್ದೀನಿ. ಈ ದಾಸವಾಳ ಹೂವುಗಳನ್ನು ದೇವರಿಗೆ ಅರ್ಪಿಸಿದ ನಂತರವೂ ಅಡುಗೆಗೆ ಉಪಯೋಗಿಸಿಕೊಳ್ಳಬಹುದು. ದಾಸವಾಳ ಹೂವುಗಳು ಇರುವುದು ಒಂದೇ ದಿನ, ಮರುದಿನವು ಬಾಡಿ ಹೋಗುತ್ತವೆ. ಈ ಹೂವುಗಳನ್ನು ಕೊಯ್ದು ಅವುಗಳಲ್ಲಿರುವ ಕ್ರಿಮಿ ಕೀಟ ಇತ್ಯಾದಿಗಳು ಇವೆಯಾ ಅಂತ ನೋಡಿಕೊಂಡು ಸ್ವಚ್ಛವಾಗಿ ತೊಳೆದುಕೊಳ್ಳಬೇಕು. ಹಾಗೆಯೇ ನಾನಿಲ್ಲಿ ಇದಕ್ಕೆ ಖಾರಕ್ಕೆ ಸೂಜಿ ಮೆಣಸನ್ನು ಬಳಸಿದ್ದೀನಿ. ಇದು ಸಹ ಪಡಾರ್ನಲ್ಲಿ ಆದ ತಾಜಾ ಸೂಜಿ ಮೆಣಸನ್ನು ಕೊಯ್ದು ತಂದಿದ್ದೀನಿ. ನೋಡಿ, ಹಸಿಮೆಣಸಿನ ಬದಲು ಸೂಜಿ ಮೆಣಸನ್ನು ಬಳಸೋದ್ರಿಂದ ಆರೋಗ್ಯಕ್ಕೆ ಉತ್ತಮವಾಗಿರುತ್ತದೆ. ನಾನು ಮೊಗ್ಗುಗಳನ್ನು ಕೊಯ್ದು ತಂದುದರಿಂದ ಮರುದಿನ ಇವುಗಳು ಸ್ವಲ್ಪ ಅರಳಲು ಶುರುವಾಗಿದ್ದವು. ಇವುಗಳ ತೊಟ್ಟು ಮತ್ತು ಮಧ್ಯದಲ್ಲಿರುವ ಕೇಸರವನ್ನು ತೆಗೆಯಬೇಕು. ಈ ದಾಸವಾಳ ಹೂವುಗಳಲ್ಲಿಯೂ ಬಿಳೆ ದಾಸವಾಳವೆಂದು ಹಳೆಯ ಕಾಲದಲ್ಲಿ ಇದ್ದವು. ಅದು ಈಗ ಮರೆಯಾಗುತ್ತಾ ಬರುತ್ತಿದೆ. ಅದರ ಹೂವಾದರೆ ಇನ್ನೂ ತುಂಬ ಆರೋಗ್ಯಕರವಾಗಿರುತ್ತದೆ. ನಾನಿಲ್ಲಿ ಈ ರೀತಿಯ ದಾಸವಾಳ ಹೂವುಗಳನ್ನು ತೆಗೆದುಕೊಂಡಿದ್ದೀನಿ. ಇದು ಮನೆಯಲ್ಲಿಯೇ ಬೆಳೆದ ರಾಸಾಯನಿಕ ರಹಿತವಾದ, ಯಾವುದೇ ಔಷಧವನ್ನು ಬಳಸದೆ ಬೆಳೆದಂತಹ ಹೂವಾದ್ದರಿಂದ ಇದು ಆರೋಗ್ಯಕರವಾಗಿರುತ್ತದೆ. ಇದರ ಮಧ್ಯದಲ್ಲಿ ಕೇಸರವಿರೋದು ಕಡಿಮೆ. ತೊಟ್ಟನ್ನು ತೆಗೆದು ನೀರಿನಲ್ಲಿ ಚೆನ್ನಾಗಿ ತೊಳೆದುಕೊಳ್ಳಬೇಕು. ಈ ದಾಸವಾಳ ಹೂವುಗಳಿಂದ ಅನೇಕ ರೀತಿಯ ಅಡುಗೆಗಳಲ್ಲಿ ಬಳಸಿಕೊಳ್ಳಬಹುದು. ಹೂವಿನಿಂದ ಸಾರನ್ನು ಮಾಡಿದರೆ ತುಂಬ ರುಚಿಕರವಾಗಿರುತ್ತದೆ. ಹಾಗೆಯೇ ಕುಡಿಯಲು ಪಾನೀಯವನ್ನು ತಯಾರಿಸಿಕೊಳ್ಳಬಹುದು. ಹೂವು ಮತ್ತು ದಾಸವಾಳ ಎಲೆಯನ್ನು ಬಳಸಿ ಕೊಬ್ಬರಿ ಎಣ್ಣೆಯಲ್ಲಿ ಕುದಿಸಿ ಎಣ್ಣೆಯನ್ನು ತಯಾರಿಸಿಟ್ಟುಕೊಂಡು ಕೂದಲ ಆರೋಗ್ಯಕ್ಕೆ ಉಪಯೋಗಿಸಿಕೊಳ್ಳಬಹುದು. ಹೀಗೆ ಹಲವಾರು ರೀತಿಯಲ್ಲಿ ಈ ದಾಸವಾಳ ಹೂವು, ಸೊಪ್ಪು ಇತ್ಯಾದಿಗಳ ಬಳಕೆಯನ್ನು ಮಾಡಿಕೊಳ್ಳಬಹುದು. ಇವುಗಳನ್ನು ಸ್ವಚ್ಛ ಮಾಡಿಕೊಂಡ ನಂತರ ಸಣ್ಣದಾಗಿ ಹೆಚ್ಚಿಟ್ಟುಕೊಳ್ಳಬೇಕು. ಇದಕ್ಕೆ ನಾನು ಉಳ್ಳಾಗಡ್ಡೆ, ಬೆಳ್ಳುಳ್ಳಿ ಯಾವುದನ್ನೇ ಬಳಸದೆ ಮಾಡ್ತಾ ಇರೋದು. ಈರುಳ್ಳಿಯನ್ನು ಬಳಸಿದರೆ ಸ್ವಲ್ಪ ಒದಗಿಯೂ ಬರುತ್ತೆ, ರುಚಿಯು ಸ್ವಲ್ಪ ಭಿನ್ನವಾಗಿರುತ್ತದೆ. ಹೂವುಗಳು ತುಂಬ ಇದ್ದಂತೆ ಕಂಡರೂ ಇವನ್ನು ಬೇಯಿಸಿದಾಗ ಸ್ವಲ್ಪವೇ ಆಗಿಬಿಡುತ್ತದೆ. ಕೆಂಪು ಬಣ್ಣದ ದಾಸವಾಳ ಹೂವನ್ನು ಹೆಚ್ಚಿಗೆ ತೆಗೆದುಕೊಂಡರೆ ಪಲ್ಯ ಅಥವಾ ಗೊಜ್ಜು ಕೆಂಪು ಬಣ್ಣವನ್ನು ಹೊಂದಿರುತ್ತದೆ. ಇವುಗಳನ್ನು ನೋಡಿ, ಈ ರೀತಿಯಾಗಿ ಒಮ್ಮೆ ಸ್ವಚ್ಛ ಮಾಡಿಕೊಂಡು ಸಣ್ಣದಾಗಿ ಹೆಚ್ಚಿಟ್ಟುಕೊಂಡರಾಯಿತು. ಹಾಗೆಯೇ ತೆಂಗಿನಕಾಯಿಯನ್ನು ತುರಿದಿಟ್ಟುಕೊಳ್ಳಬೇಕು. ಹಸಿ ತೆಂಗಿನಕಾಯಿ ತುರಿಯನ್ನು ಹಾಕೋದ್ರಿಂದ ರುಚಿಯು ಜಾಸ್ತಿ ಆಗುತ್ತದೆ. ಇದಕ್ಕೆ ಖಾರಕ್ಕೆ ನಾನು ಮೊದಲೇ ಹೇಳಿದಂತೆ ಸೂಜಿ ಮೆಣಸನ್ನು ತೆಗೆದುಕೊಂಡಿದ್ದೀನಿ. ಇಲ್ಲವಾದಲ್ಲಿ ಹಸಿ ಮೆಣಸನ್ನು ಉಪಯೋಗಿಸಿಕೊಳ್ಳಬಹುದು. ನೋಡಿ, ಇವು ಸೂಜಿ ಮೆಣಸು ಹಣ್ಣಾಗಿದ್ದಿದೆ. ತುಂಬ ಖಾರವಿದ್ದರಿಂದ ನಾನು ಇದಿಷ್ಟು ಮೆಣಸನ್ನು ಸಣ್ಣದಾಗಿ ಹೆಚ್ಚಿಟ್ಟುಕೊಂಡಿದ್ದೀನಿ. ನಂತರ ಒಂದು ಬಾಣಲೆಯಲ್ಲಿ ತೆಂಗಿನ ಎಣ್ಣೆಯನ್ನು ಹಾಕಿಕೊಂಡು ಉದ್ದಿನಬೇಳೆ, ಸಾಸಿವೆ, ಪರಿಮಳಕ್ಕೆ ಸ್ವಲ್ಪ ಇಂಗನ್ನು ಹಾಕಿ ಕರಿಬೇವನ್ನು ಹಾಕಿ ಒಗ್ಗರಣೆಯನ್ನು ತಯಾರಿಸಿಕೊಳ್ಳಿ. ಒಗ್ಗರಣೆಯು ಬೇಯುತ್ತಿದ್ದಂತೆಯೇ ನಾವು ಕತ್ತರಿಸಿಟ್ಕೊಂಡ ಈ ಸೂಜಿ ಮೆಣಸನ್ನು ಹಾಕಿಕೊಳ್ಳಬೇಕು. ಖಾರಕ್ಕೆ ತಕ್ಕಂತೆ ಈ ಮೆಣಸನ್ನು ಹಾಕಿಕೊಳ್ಳಬೇಕು. ನಂತರ ಈ ಹೆಚ್ಚಿಟ್ಟುಕೊಂಡ ದಾಸವಾಳ ಹೂವಿನ ಚೂರುಗಳನ್ನು ಹಾಕಿ ಒಮ್ಮೆ ಕೈಯಾಡಿಸಿಕೊಳ್ಳಿ. ಈ ದಾಸವಾಳ ಹೂವು ಸ್ವಲ್ಪ ಬೆಂದ ನಂತರವೇ ಇದಕ್ಕೆ ಉಪ್ಪು, ನೀರು, ಖಾರ ಎಲ್ಲವನ್ನು ಹಾಕಿದರೆ ಚೆನ್ನಾಗಿರುತ್ತದೆ. ಯಾಕೆಂದರೆ ನೋಡಲು ಜಾಸ್ತಿ ಇದ್ದಂತೆ ಕಂಡಿದ್ದು ಹುರಿಯುತ್ತಿದ್ದಂತೆಯೇ ನೋಡಿ ಸ್ವಲ್ಪವಾಗಿ ಬಿಡುತ್ತದೆ ಮತ್ತು ಬಣ್ಣವು ಬದಲಾಗುತ್ತದೆ. ಇದಕ್ಕೆ ಬೇಯಲು ಸ್ವಲ್ಪ ನೀರು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ನಾನಿಲ್ಲಿ ಸ್ವಲ್ಪ ಬೆಲ್ಲವನ್ನು ಹಾಕಿಕೊಂಡಿದ್ದೀನಿ. ಸಿಹಿ ನಮ್ಮ ಮನೆಯ ಅಡುಗೆಯಲ್ಲಿ ಹೆಚ್ಚಾಗಿ ನಾವು ಬೆಲ್ಲವನ್ನು ಹಾಕಿ ಮಾಡೋದು. ನೋಡಿ, ಈಗ ಇದರ ಬಣ್ಣವು ಕಂದು ಬಣ್ಣಕ್ಕೆ ಬಂತು. ಕೆಂಪು ದಾಸವಾಳ ಇದ್ದರೆ ಸ್ವಲ್ಪ ಕೆಂಪು ಬಣ್ಣ ಬರುತ್ತದೆ. ನಂತರ ಇದಕ್ಕೆ ಸ್ವಲ್ಪ ಹುಳಿ ಪುಡಿಯನ್ನು ಹಾಕಬೇಕು. ಇದು ಚೆನ್ನಾಗಿ ಬೆಂದ ನಂತರ ಇದಕ್ಕೆ ಹಸಿ ತೆಂಗಿನ ತುರಿಯನ್ನು ಹಾಕಿದರೆ ಈ ದಾಸವಾಳ ಹೂವಿನ ಗೊಜ್ಜು ಅಥವಾ ಪಲ್ಯವು ಅನ್ನದೊಡನೆ ಊಟ ಮಾಡಲು ಅಥವಾ ದೋಸೆ ಚಪಾತಿಯೊಡನೆ ತುಂಬ ರುಚಿಯಾಗಿರುತ್ತದೆ. ನೀವು ದಾಸವಾಳ ಹೂವು ತುಂಬ ಇದ್ದವಾಗ ಈ ರೀತಿಯಾಗಿ ಮಾಡಿ ನೋಡಿ. ಆರೋಗ್ಯಕರವಾದ ಸುಲಭವಾದ ಈ ರೀತಿಯ ಅಡುಗೆಯು ನಿಮಗೂ ಇಷ್ಟವಾದರೆ ಲೈಕ್ ಮಾಡಿ, ಇಷ್ಟ ಮಿತ್ರರಿಗೆ ಶೇರ್ ಮಾಡಿ. ಕೆಂಪು ದಾಸವಾಳವಿದ್ದರೆ ಇನ್ನೂ ಬೇರೆ ಬಣ್ಣವೂ ಬರುತ್ತದೆ. ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಗಳುಳ್ಳ ವಿಡಿಯೋವನ್ನು ನೋಡಬಹುದು. ಪ್ರೋತ್ಸಾಹಕ್ಕಾಗಿ ತುಂಬು ಹೃದಯದ ಧನ್ಯವಾದಗಳು.